ನನ್ನ ಮ್ಯಾಲ ಹುಡುಗಿ ಮನ್ಸ ಇದ್ದದ ಕರೆ, ಒಳ ಒಳಗ ತನ್ನಿಂತಾನ ಕೊರ್ಗದ ಕರೆ. ನನ್ನ ಮ್ಯಾಲ ಹುಡುಗಿ ಮನ್ಸ ಇದ್ದದ ಕರೆ, ಒಳ ಒಳಗ ತನ್ನಿಂತಾನ ಕೊರ್ಗದ ಕರೆ. ನನ್ನ ಮ್ಯಾಲ ಹುಡುಗಿ ಮನ್ಸ ಇದ್ದದ ಕರೆ, ಶಕ್ತಿ ಮಗಳ ನಾನು ಮದ್ವಿ ಆಗದು ಕರೆ. ನನ್ನ ಮ್ಯಾಲ ಹುಡುಗಿ ಮನ್ಸು ಇದ್ದದ ಕರೆ, ಒಳ ಒಳಗ ತನ್ನಿಂತಾನ ಕೊರ್ಗದ ಕರೆ. ಯಪ್ಪ, ಸಾಕ್ ಸಾಕಾಗತ್ರಿ ಹಾಳಾದ ವಾಟರ್ ಮ್ಯಾಗ ಕೆಲಸ ಮಾಡೋರಾಗ. ನನಗೂ ನೀರು ಬಿಟ್ಟು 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 ಸಾಕಾಗಿ ಹೋತ್ರಿ. ಹಾ ಗಣೇಶನ ಬರ್ತಾನ್ರಿ, ಇಲ್ಲಿ ನೀರು ಬಿಟ್ಟಿಲ್ಲ ಅಲ್ಲಿ ಅಂತ ಬರ್ತಾನ್ರಿ. ಹೇಳದ ಕೇಳಲ್ರಿ. ಅಂದ್ರೆ ಏನು ಬರ್ತಾನ್ರಿ, ಬೈಕ್ ಬಿಟ್ಟು ಇಳಿಯಂಗಿಲ್ಲ. ಶೆಟ್ರ ಅಂಗಡಿ ಹತ್ರ ನಿಂತ್ಕೊಂಡ್ ನೀರ್ ಬಿಟ್ಟಿಲ್ಲ ನಮ್ ಕೇರಿಗೆ ಅಂತ. ಆ ರಮೇಶನ ಬರ್ತಾನ್ರಿ, ಆ ಪಾಪ ಬಿಡೋದ ಮೊದ್ಲ ಸಾಪ್ದ ಒಂದ್ ಸ್ವಲ್ಪ ಬಿಡ ಬಿಡು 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 ಅಂತಾನೆ. ಬಿಡೋದೆಲ್ಲ ಸೈರಿ, ಒಬ್ರು ಹತ್ತು ರೂಪಾಯಿ ಕೊಡ್ರಿ, ನನಗೆ ಒಬ್ರು ಹತ್ತು ರೂಪಾಯಿ ಕೊಡಂಗಿಲ್ಲ.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಪ್ರೀತಿಯೇ ಇದ್ದರು ಇರಬೇಕಾ.
ಸತ್ಯಪ್ಪ, ಯಾಕ ಮಕನ ಸೂಟ್ ಮುಳುಗಾದಂಗೈತಲ್ಲೋ, ಯಾಕೆ ಹೋಯಪ್ಪ?
ಹೇಳಪ್ಪ, ಏನ್ ಮಾಡೋದು ಬಶ, ಮುದುಕರಿಗೆ ಎಣ್ಣೆ ಹುಚ್ಚಿಡಿಬಾರ್ದಂತ, ಹುಡುಗರಿಗೆ ಹೆಣ್ಣಿನ ಹುಚ್ಚಿಡಿಬಾರ್ದಂತ. ಒಂದ್ ವೇಳೆ ಮುದುಕರಿಗೆ ಎಣ್ಣೆ ಹುಚ್ಚಿಡಿತು ಅಂದ್ರ ಗಟಾರ್ ದಂಡಿ ಹಿಡಿತಾರ.
ಏನಾಗತ್ತಪ್ಪ?
ಇನ್ನು ಹುಡುಗರಿಗೆ ಹೆಣ್ಣಿನ ಹುಚ್ಚು ಹಿಡಿತು ಅಂದ್ರೆ ಹುತ್ತು ಗಾಡಿ ಬಿಟ್ಕೊಂಡ್ ಬೀದಿ ಬೀದಿ ಎಳಿತಾ ಇರ್ತಾರ.
ಹಾ
ಹಂಗ ನನಗೆ ಆ ಬೇವಸಿ ಅಂಜಿನಿ ಹುಚ್ಚು ಹಿಡಿದು ಸಾಕ್ ಸಾಕಾಗಿ ಹೋಗೈತಲ್ಲ ನನಗೆ ಜೀವ.
ಸತ್ಯಪ್ಪ, ಸತ್ಯಪ್ಪ, ಈ ಕಡೆನ ಯಾವ್ದ ಏನ್ ಎಂಟಿ ಸಾವ್ಕಾರ ಹೋರ್ ಐತು, ಏನ ರಾಣೆಮಕ್ಕ ರಾಜ ಐತು, ಬರಕತ್ತೈತಿ. ಬರ್ಲಿ ಬರ್ಲಿ ಬರ್ಲಿ.
ಏ, ಇದು ಕುಂಭಮೇಳ ರುದ್ರಾಕ್ಷಿ ಮಾರಿತ್ತಲ್ಲ ಐಶ್ವರ್ಯ ಆದರೆ ಇದು.
ಹೌದೇ ಹುಲ್ಯ
ಏಯ್, ಯಾರಲ್ಲ ನೀವು? ಇಲ್ಲಿ ನಿಂತ ಏನ್ ಮಾಡಕತ್ತೀರಿ? ಹಾ
ನಮಸ್ಕಾರ ರೇ ಸಾಹೇಬ್ರ, ನಮಸ್ಕಾರ.
ಹಾ, ಮಾಡೀನಿ ಮಾಡೀನಿ,
ಸತ್ಯ, ನಮ್ಮೂರಿಗೆ ಯಾವ್ದ ಹೊಸ ಸಾಹೇಬ್ರು ಬಂದಂಗ ಕಾಣ್ತಾರ ಮರ ಎಷ್ಟೊತ್ತಿನಾಗ.
ನಿನಗೂ ಮಾಡೀನಿ.
ನಮಸ್ಕಾರ ರೇ ಸಾಹೇಬ್ರ. ಭಾರಿ ಟಾಪ್ ಆಗೈತಿ, ಯಾರು ಅಂತ ಗೊತ್ತಾಗಿಲ್ಲ. ಮೊನ್ನೆ ಕುಂಭಮೇಳ ರುದ್ರಾಕ್ಷಿ ಮಾರಿದ್ರು ತಂಗಿಯನ
ಹಾ ಹೌದು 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 ಹೌದು.
ಈ ಮಕ್ಳಿಗ ನಾನು ಯಾರನ್ನ ನಿನ್ನ ಗೊತ್ತಾಗಿಲ್ಲ. ಇದ ಮೇಂಟೈನ್ ಮಾಡಿದ್ರ ಆತ.
ಕೂಡ ಒಂದ್ ಒಂದ್ ಗೊತ್ತಾಗಲ್ಲ ಈಗ.
ಏಯ್, ನಾನು
ಓಯ್,
ಈ ಸುತ್ತಮುತ್ತ ಹಳ್ಳಿಗ ಸಣ್ಣ ಪುಟ್ಟ ಕೆಲಸ ಮಾಡೋ ಬಡವರಿಗ ಯೋಗಕ್ಷೇಮ ವಿಚಾರಿಸಕ ಬಂದೀನಿ.
ಹ್ಞೂನ್ರಿ
ಮೇಲಿಂದ ಕಳ್ಸಾರ
ಹ್ಞೂನ್ರಿ.
ಆ
ಆಫೀಸರ್.
ಆಫೀಸರ್.
ಆ
ಹಾ, ಅಂದಂಗ ನೀವ್ಯಾರ, ಏನ್ ಕೆಲಸ ಮಾಡ್ತೀರಿ?
ನೋಡ್ರಿ, ನನ್ನ ಹೆಸರು ಬಸ್ಯ ಅಂತ. ಗ್ರಾಮದೊಳಗ ವಾಟರ್ ಮ್ಯಾನ್ ಕೆಲಸ ಮಾಡ್ತೇನೆ. ತಿಂಗಳ ಬರೀ ಮೂರ್ ಸಾವಿರ ರೂಪಾಯಿ ಕೊಡ್ತಾರ್ರಿ ನನಗ.
ನೋಡ್ರಿ, ನಾನು ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತ.
ನೋಡ್ತಾರ. ಆಹಾ.
ಮುಂಜಾನೆಯಿಂದ ಹಿಡಿದು ಬೈ ತನಕ ಗಣ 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 ತೀರಿ ಟ್ಯೂಬ್ನಾಗ ಎಣ್ಣೆ ಹೋಗೋ ಮಾಡಿದ್ರು ಕೇವಲ ಸರ್ಕಾರದವ್ರು ಮೂರ್ ಸಾವಿರ ಕೊಡ್ತಾರ. ಈ ಸರ್ಕಾರದ ಕೇಳೋರಿಲ್ಲ ಹೇಳೋರಿಲ್ಲ, ಹಂಗಾಗ್ಬಿಟ್ಟೈತ್ರಿ ಜೀವನ.
ಯಾಕ್ರಿ ನಮ್ಮ ಸರ್ಕಾರದವರು ಜಾಸ್ತಿ ಪಗಾರ ಕೊಡಕತ್ತಾರಲ್ಲ, ನಿಮಗೆ ಯಾಕೆ ಕಡಿಮೆ ಕೊಡ್ತಾರ ಅವ್ರು?
ಯಾಕಂತ ಕೇಳ್ತಿರಲ್ರಿ, ನಮ್ಮೂರ್ ಸಾವ್ಕಾರ ಪುತ್ರ ರಾಜಪ್ಪ ಮತ್ ಜಯರಾಜಪ್ಪ ಅದಾರ ನೋಡ್ರಿ, ಎರಡು ಒಳ್ಳೆ ದಿಮ್ಮನದವ್ರೆ.
ಆಹಾ. ಹ್ಮ್
ಇಲ್ಲೂ ಸಲ ದೋಟ ಬೋದ ಪಟ್ಟೆ ಹಾಕ್ಯಂಡ್ ಬರಬರಿ ಕೊಂಡಾರ ಇವತ್ತು ಹುಡುಗಿಯರ ಜೊತೆಗೆ.
ಹ್ಮ್
ಹಂಗ ಹಿಂಗ ಐತ್ ನೋಡ್ರಿ ನಮ್ಮ ಬಾಳೆ.
ಇದಕ್ಕೆಲ್ಲ ಸೂತ್ರಧಾರ ಹಲ್ಕ ನನ್ನ ಮಗ ಕುಲಕರ್ಣಿ ನೋಡ್ರಿ.
ಹೌದ್ರಿ, ಹೌದ್ ಹೌದ್.
ಮೊದಲ ನನ್ನ ಮಗ ಒತ್ತು ಬುದ್ಧಿ ಕಲ್ಸ್ಬೇಕ್ರಿ, ಅವಾಗ ಈ ಊರೇ ಈ ಸಿಸ್ಟಮ್ ಎಲ್ಲ ಸರಿಯಾಕತ್ ನೋಡ್ರಿ.
ಅಂದ್ರ ಅಷ್ಟ್ ಅಂದ್ರ ಅಷ್ಟು ಕೆಟ್ಟದೈತಿ ಏನೋ ಒಂದು ವಿಚಾರ.
ಅಷ್ಟು ಕೆಟ್ಟ ಅದಾನಂತ ಕೇಳ್ತಿರಲ್ರಿ ಅವನು.
ಏನಾಗೈತಿ?
ಪಾಪ ಎಷ್ಟು ಮಂದಿ ತಾಳಿ ಹರಿದಾನು, ಎಷ್ಟು ಮಂದಿ ಹೆಂಗಸ್ರು ಬಳಿ ಹೊಡೆದಾನು.
ಎಷ್ಟು ಮಂದಿ ಜೀವನ ಹಾಳು ಮಾಡ್ಯಾನು.
ನೋಡ್ರಿ, ಅವನಿ ಅವನಿ ಚೌಳ ಕಡಿಯ, ಉಳ್ಳಿ ಕಡಿಯ.
ಏ ಏ, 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 ಯವ್ವ!
ಓಡಾಡ ಬೇಕಾದ್ರೆ ನಡ್ಕೊಂಡ್ ಬೀಳ.
ಏ, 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 ಏಯ್, ಸಾಕ್ ಸುಮ್ನಿರೋ
ಏ ಸಿಕ್ಕ ಸಾಕೀಗ
ಏ ನಡ್ಕ ಬರಲಿ
ನಿಮ್ಮವ್ರ್ ನೀವ. ಅದೇನ ಬಾಯ ಏನ ಬಚ್ಚಲ ಮನಿ ನಿಮ್ಮವ್ರ್ ನಿಮ್ದಂದಲ್ಲಿ.
ಎಲ್ಲ ಎಲ್ರು
ನಿಂದ ನಿಂದ ಏನಮ್ಮ
ಮಾಸ್ಟರ್ ಪೀಸ್ ಮಾಸ್ಟರ್ ಪೀಸ್.
ಅಂಜಲಿ?
ಎಸ್.
ಅಬ್ಬಾ ಡ್ರೆಸ್ ಏನ ಗೌಂಡಿ ಕಿರಣ ಅಂಗಡಿ ತಂದ ಮತ್ತ ಎಲ್ಲಿ ತಂದೆವ? ಬರಬ್ರಿ ಅದು.
ಅವ ಮಾ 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 ಮುಚ್ಕೊಂಡ್ಬಿಟ್ಟಿದ್ದ ಅಂಗಡಿ ಅಂಗಡಿ.
ಏನ
ಹಾ
ಅದಕ್ಕ ಈ ಡ್ರೆಸ್ ಯಾರದು ಗೊತ್ತೇನ?
ಭಾರಿ ಅದವ.
ಅದ ಜಯರಾಜಪ್ಪನ ತಂಗಿ ಅದಳಲ್ಲ, ಆಕೆದ ಮದ್ವೆ ಆಯ್ತಲ್ಲ,
ಹಾ ಅದಾಳ. ಯಾವಾಗ?
ಮದ್ವೆಗೆ ಒಂದ್ ಸೊರ ತಿಂದೋದಲ್ವ ನಿಮ್ಮವ್ರ, ನಿನಗೆ ಗೊತ್ತಿಲ್ಲೇನ? ಆರು ಕಟ್ಟಿದ್ದಾಳ ಅಂತ ಹೆಂಗ್ ಕಾಣ್ದ್ರಿ?
ಪಕ್ಕಾ ರುದ್ರಾಕ್ಷಿ ಮಾಡೋ ತಂಗಿಯಾಗಿ ನೋಡಿ ನೀನು ಕುಂಭಮೇಳದಾಗ. ಏ, ಅದು ಫಿಗರ್ ಹಿಂಗ ಇತ್ತು, ಅವ್ರ ತಂಗಿನೂ ಹಿಂಗ ಇರ್ತಾಳ.
ಹಾ.
ಅಂದಂಗ ಅಂಜಲಿ, ಈ ತರ ಡ್ರೆಸ್ ಮಾಡ್ಕೊಂಡು ಎಲ್ಲಿ ಹೊಂಟಿ?
ಹಾ. ನಿಮ್ಮಪ್ಪ ಬರ್ತೀನಿ ಅಂತ ಕಾಯಕತ್ತೀನಿ ನೋಡ.
ಅಯ್ಯಪ್ಪ, ನಮ್ಮಪ್ಪ ಅಂದ್ರೆ ಹಟ್ಟಿಗಿಟಿಗೆನ ತಗಂತ.
ಅಲ್ಲ ಮಾವರ, ನಿಮ್ಮನ್ ನೋಡ್ಬೇಕಂತ ನಾ ಸೀದಾ ದುರ್ಗದಿಂದ ಇಲ್ಲಿ ಮಠ ಬಂದೀನಿ.
ಅಂಜಲಿ, ನೀ ಅದೇ ಇಂಥ ಸಮಯದೊಳ ನನ್ನ ಜೊತೆಗೆ ನಮ್ಮ ಮನೆಗೆ ಬಂದ್ರ ಏ ಮತ್ತ ಹೊಡಿಬೇಡ.
ಹಾ. ಬ
ನಿಮ್ಮ ಅಪ್ಪ ಹೇಳ ಪಟ್ಟಣ ಮದುವೆಯಾಗ ನಯವ ನೀ ತಿನ್ನಾರ ನೋಡ್ತೀಯಲ್ಲ,
ಹಂಗಂದೇನ? ನಾ ಬಂದ್ರೆ ಅದೇ ಗ್ಯಾಪ್ ಕೊಟ್ಟಿಯಲ್ಲ.
ಹಂಗೈತ ಜೀವನ ಅದಕ್ಕೆ.
ಹೌದ್ರು ಮಾವರ.
ಹೌದು ಅಂಜಲಿ, ಯಾಕೋ ಏನೋ ನನಗೂ ಇತ್ತಿತ್ಲಾಗ ಇತ್ತಿತ್ಲಾಗ ಉಂಡ್ರು ಸೇರಂಗಿಲ್ಲ, ನಿಂತ್ರು ಸೇರಂಗಿಲ್ಲ, ಮಕ್ಕಂದ್ರ ನೀತಿ ಬರಂಗಿಲ್ಲ.
ಹ್ಮ್ ಹೋಗ್ಬೇಕನ್ನಸ್ತೇತ. ಹಾ. ಪಾಪ ವಯಸ್ಸಾಯ್ತಲ್ಲ ಅದಕ್ಕ.
ಯಾಕ ವಯಸ್ಸಾಗಿಲ್ಲ, ಮೈ ಮುರಿಯ ವಯಸ್ಸು ಅದಕ್ಕ.
ಮೈ
ಏ
ಆ ಮುರಿಯ ವಯಸ್ಸು.
ಜಾಸ್ತಿ ಮುರಿಯಕ್ ಹೋಗ್ಬಾರ್ದು, ಮುರ್ಕೊಂಡಂದ್ರ ಬಾರ ಕಷ್ಟ ಆಕತ್.
ಅಯ್ಯೋ ಬಿಡಲ್ಲ ಬಿಡಲ್ಲ.
ನನಗೂ ಹಂಗಾಗತ್ರ ಮಾವರ, ಯಾವಾಗ ನೋಡಿದ್ರು ನಿಮ್ಮದ ಧ್ಯಾನ ಅಂತೀನಿ.
ಅಯ್ಯೋ ಶಿವನೇ,
ಹ್ಮ್ ನನಗೂ ಊಟನ ಸೇರಂಗಿಲ್ಲ, ನೀರು ಸೇರಂಗಿಲ್ಲ, ಅದಕ್ಕ ಬರೀ ಪಲಾವ್ ಆಟ ತಿಂತೀನಿ ನೋಡು. ಮತ್ತೆ ಶಾಂತಮ್ಮ ಪಾಪಮ್ಮ, ನಾವು ಲಿಂಗ ಕಟ್ಕೊಂಡಿವಿ, ಲಿಂಗ ಲಿಂಗ.
ಎಗ್ ರೈಸ್ ತಿನ್ನು, ಎಗ್ ರೈಸ್.
ಲಿಂಗ ತಿನ್ನವತ್ತೆ ತಗೊಡ್ಬೇಕು ಮತ್ತೆ ಅಕ್ಕಿ ಮತ್ತೆ.
ಲಿಂಗ ಲಿಂಗ ಯಾಕೆ ಮುಟ್ಬೇಕು? ಹಂಗಂದ್ರೆ ತಲೆ ಯಾಕೆ ಮಾಡ್ತೀನಿ?
ಹಾ
ಏ ನಿನಗೆ
ನಾಳೆ ಹೋಗಿ ರಿಜಿಸ್ಟರ್ ಮಾಡ್ಕೊಂಡ್ ಬಂದ್ಬಿಡೋಣ.
ಹಾ, ನೀನ್ ಚಾಲು ಮಾಡುವ.
ಹೇಳ, ನಿಂದ ಹೇಳ ಪಾಪ, ಅರ್ಧ ಮರ್ಧ ಆಕತಿ ಅಪ್ಪ ಹೇಳ್ ಹೇಳ.
ಹಾ ವಾಲಿ ಬಿಡ್ರಿ. ನೋಡ್ರಪ್ಪ, ನಾನಂತ ರಿಜಿಸ್ಟರ್ ಮ್ಯಾರೇಜ್ ಆಗಂಗಿಲ್ಲ. ಏನಿದ್ರು ಎಲ್ಲರಿಗೂ ಕೂಡ್ಸ ಮದ್ವೆ ಆಗಣ. ಯಾಕಂದ್ರ ನೋಡು, ಓದೋರು ಬಾರ್ಸೋರು ಮೂರ ಮೂರ್ ಜನ ಕುಂತ್ಕೊಂಡಾರ. ಅದಕ್ಕ ಇನ್ಯಾಕೆ ತಡ ಮಾಡ್ತೀರಿ?
ಯಾಕ ನಿನಗೆ ಹುರುಪ್ ಬರಬೇಕು ಅಂದ್ರೆ ಅಲ್ಲೇ ಸಾಮೂಹಿಕ ಲಗ್ನ ಇಲ್ಲಿ ಕಲ್ಯಾಣ ಮಂಟಪ ನಮ್ಮೂರು ದಾರ್ಯಾಗ
ಹಾ, ಎಲ್ಲ ಹಾ. ಅಲ್ಲಿ ಮಟ್ಟ ಯಾಕ ಅಲ್ಲಿ ಮಟ್ಟ ಯಾಕೆ ಹೋಗಿಯಪ್ಪ?
ಸರಳ ಬಾಳ
ಮಗಲ ಒಂದ್ ದೇವಸ್ಥಾನ ಐತಿ, ಎದ್ರಾಗ ಒಂದ್ ದೇವಸ್ಥಾನ ಐತಿ.
ದ ಅಲ್ಲಿ ಕಟ್ಟಾಕ ಕುಂತ ನಿನಗೆ ಕತ್ಲ ಕಾಣಲ್ಲ ನೋಡೋಣ. ಅಷ್ಟ್ರ ಮ್ಯಾಡ್ರ ಹೆಂಗ್ ಸಿಕ್ಕರ್ ಸಿಗೋಲ್ ನಿನಗ ಮುಗಿಲದ.
ಹಾ, ಅಂದ್ರ ನಿನಗೆ ಇನ್ನೂ ಲಗ್ನ ಆಗಿಲ್ಲೇನ?
ಯಾವಾದ ಕತಿ ಕೇಳಬೇಡ ಬಿಡೋದ್ನ ಹಳೇದ. ಈ ಒಂದ್ ಹುರುಪ್ನಾಗ ಎಬಸ್ಬಿಡ.
ಇನ್ನೊಂದ್ ಸ್ವಲ್ಪ ಐತಿ ಓಡಾಕತ್ತಿ, ಅಷ್ಟ್ರೊಳಗ ಮದುವೆ ಆಗ್ಬಿಡು. ಆಮೇಲೆ ಕಾಡಿನಲ್ಲಿ ಸುಪ್ಪುಟ್ಟು ಮಾರ ಆ ಕಡೆ ತಿಕ್ಕಿ ಬೆಳಕತ್ತವ ಕೂದ್ಲು ಕೂದ್ಲು. ಇನ್ಯಾಕೆ ತಡ ಮಾಡ್ತೀರಿ? ಬರ್ರಿ ಹೋಗೋಣ.
ಏ ಒಂದ್ ಏನ್ರ ಎಬಸ ಮತ್ತೆ.
ಒಮ್ಮೆದ ಹೋಗ್ಬೇಕೇನ?
ಏ ಅರ್ಧಂಬರ್ಧ ಅಲ್ಲಿ ನಾ ಕೈ ಮಾಡ್ತಾನ ನನಗ ನಮ್ ಕೈ.
ಇನ್ಯಾಕೆ ತಡ ಮಾಡ್ತೀರಿ? ಎಬಸ ಎಬಸ.
ಎಬಸ್ ಎಬಸ್ ಎಬಸ್.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಡಿ ಹಿಡಿದು ನಾ ಬರುವಾಗ ಹಳ್ಳ ಹೊಡೆದಿದೆ ನಿಂತು ಕಿಟಿಗ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಲ ಮಟ್ಟ ಮಡದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಡಿ ಹಿಡಿದು ನಾ ಬರುವಾಗ ಹಳ್ಳ ಹೊಡೆದಿದೆ ನಿಂತು ಕಿಟಿಗ್ಯಾಗ, ಓಡಿ ಹಿಡಿದು ನಾ ಬರುವಾಗ ಹಳ್ಳ ಹೊಡೆದಿದೆ ನಿಂತು ಮನಸ್ಸಾಯ್ತು ನಿನ್ನ ಮ್ಯಾಲ ಮಟ್ಟ ಮಡದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ.
ಪಾಪ ಇವ್ರ ಕೊನೆ ಹೊತ್ನ ಹುರುಪೈತೈತಿ, ಏನು ಮಾಡೋಣಪ್ಪ?
ಏನ್ ಮಾಡ್ಬೇಕು?